ನನಗೆ ಮಲ್ಲಿಗೆ ಹೂನ ಕೊಟ್ಟರು.
ಸ್ತೋತ್ರಂ ಇದಂ ಪುಣ್ಯಂ ಶ್ರೀಮದ್ಭಿಶ್ಚರ್ಪಣಾವಿಧೈಃ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಿರ್ವಾದಿಧ್ವಾಂತರವಯ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಇತಿ ಶ್ರೀಮದಪ್ಪಣ್ಣಾಚಾರ್ಯ ವಿರಚಿತ ರಾಘವೇಂದ್ರ ಸ್ತೋತ್ರಂ.
ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ರಾಯರ ಒಂದು ದಯೆಯಿಂದ ನಮ್ಮನೇಲಿ ರಾಯರ ಸೇವೆ ತುಂಬ ಚೆನ್ನಾಗಾಯಿತು. ರಾಯರ ಅನುಗ್ರಹ ಅಂತೂ ಹೇಳೋದಕ್ಕೆ ಅಸಾಧ್ಯ, ಅಷ್ಟೊಂದು ಪಡ್ಕೊಂಡು ರಾಯರ ಅನುಗ್ರಹದ ಅಂದರೆ ಆಶೀರ್ವಾದದ ಕ್ಲಿಪ್ಪಿಂಗ್ಸ್ನ ಇದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ನೀವೆಲ್ಲರೂ ನೋಡ್ಬೋದು. ತುಂಬ ಅಂದರೆ ತುಂಬ ಒಂದೊಂದು ಸಲ ಅವರ ಆಶೀರ್ವಾದ ನೋಡಿದಾಗ ಮೈ ರೋಮಾಂಚನ ಅನ್ನಿಸ್ತಿತ್ತು. ಆ ರೀತಿ ಎಲ್ಲ ರಾಯರು ನಮಗೆ ಆಶೀರ್ವಾದನ ಮಾಡಿದ್ರು. ಅದರಲ್ಲಂತೂ ಮೃತ್ತಿಕಾ ಪ್ರಸಾದದಿಂದನೇ ಯಥೇಚ್ಛವಾಗಿ ಇವತ್ತು ರಾಯರು ನನಗೆ ಆಶೀರ್ವಾದನ ಮಾಡಿದ್ರು. ಎಲ್ಲರಿಗೂ ರಾಯರ ಆಶೀರ್ವಾದ ಸಿಗಲಿ ಅಂತ ರಾಯರ ಹತ್ರ ಬೇಡ್ಕೊಳ್ತೀನಿ. ಹಾಗೆ ಎಲ್ಲರ ಕಷ್ಟಗಳನ್ನು ದೂರ ಮಾಡಲಿ ರಾಯರು ಆದಷ್ಟು ಬೇಗ. ಯಾರೆಲ್ಲ ಕಷ್ಟದಲ್ಲಿದ್ದಾರೆ ರಾಯರನ್ನ ನಂಬಿ ಅಂಥವ್ರನ್ನ ಕೈ ಹಿಡೀರಿ ರಾಯರೇ ಅಂತ ಎಲ್ರಿಗೋಸ್ಕರ ನಾನು ರಾಯರ ಹತ್ರ ಬೇಡ್ಕೊಳ್ತಾ ಇದ್ದೀನಿ. ನನಗೆ ನಿನ್ನೆ ತುಳಸಿ ಸಿಗದೆ ಹೋಯ್ತು ನಮ್ಮೂರಲ್ಲಿ. ಸುಮಾರು ಕಡೆ ನೋಡ್ದು, ಸ್ವಲ್ಪ ತುಳಸಿ ಸಿಕ್ತು, ಅದು ಕೂಡ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಹಾಗಾಗಿ ತುಳಸಿ ಹಾರನ ನಾನಿವತ್ತು ರಾಯರಿಗೆ ಹಾಕಿರಲಿಲ್ಲ. ಇದ್ದಷ್ಟು ತುಳಸಿನ ಮಿಡಲ್ಗೆ ಮಡಿಸಿ ಆಮೇಲೆ ರಾಯರಿಗೆ ಅಲಂಕಾರ ಮಾಡಿದೆ. ತುಂಬ ಚೆನ್ನಾಗಿ ಕಾಣಿಸ್ತಿದ್ರು ರಾಯರು. ರಾಯರನ್ನ ಅಲಂಕಾರ ಮಾಡಿ ನೀವೊಂದು ಚಿಕ್ಕದು ಫೋಟೋ ಇರಲಿ ಮನೇಲಿ, ಅದಕ್ಕೆ ಸಿಂಪಲ್ಲಾಗಿ ತುಳಸಿ ಮತ್ತು ಒಂದು ಸ್ವಲ್ಪ ಗಂಧ ಹೂವನ್ನ ಇಟ್ಟು ಅವ್ರ ಮುಂದೆ ಕೂತು ನೋಡಿ, ಎಷ್ಟು ಅದ್ಭುತವಾಗಿ ಕಾಣಿಸ್ತಿರ್ತಾರೆ ರಾಯರು. ಅಂದರೆ ಒಂಥರ ಆ ಗುರುವಾರ ಅಂದರೆ ಒಂದು ವಿಶೇಷ ಇರುತ್ತೆ. ನೀವು ಹೇಗೆ ಅಲಂಕಾರ ಮಾಡಿರಿ, ಇದೇ ಹೂವು ಹಾಕಬೇಕು, ಹೀಗೇ ಮಾಡಬೇಕು ಅಂತ ಏನಿಲ್ಲ. ಸುಮ್ಮನೆ ಅವ್ರಿಗೆ ಸೇವೆ ಮಾಡಬೇಕು ಅಂತ ಹೇಳಿ ಒಂದು ಚಿಕ್ಕ ಫೋಟೋಗೆನೆ ನಿಮ್ಮ ಮನಸ್ಸಿಗೆ ತೋಚದ ಹಾಗೆ ಹೂನ ಮುಡಿಸಿ ಅವ್ರ ಮುಂದೆ ಕೂತು ನೋಡಿ, ಆ ಅನುಭವನೇ ಬೇರೆ. ನನಗಂತೂ ಸ್ವರ್ಗನೇ ನನ್ನ ಕಣ್ಮುಂದೆ ಬಂದ ಹಾಗಿದೆ ಅಂತ ಅನ್ನಿಸ್ತಿತ್ತು ರಾಯರನ್ನ ನೋಡಿದಾಗ. ಅಷ್ಟು ಮುದ್ದಾಗಿ ಕಾಣಿಸ್ತಿದ್ರು. ಇವತ್ತು ನನ್ನ ಅನುಭವ ಅಂತ ಹೇಳಿದ್ರೆ ರಾಯರು ನನಗೆ ಆಶೀರ್ವಾದ ಮಾಡಿದಂತಹ ರೀತಿ. ಸಾಕಷ್ಟು ಬಾರಿ ರಾಯರು ನನಗೆ ಆಶೀರ್ವಾದ ಮಾಡ್ತಾನೆ ಬರ್ತಾರೆ. ಕೆಲವ್ರಿಗೆ ಅನ್ನಿಸ್ಬೋದು, ಏನಿದು ಇವರು ರಾಯರು ಕೊಟ್ಟರು ಅಂತ ಆಶೀರ್ವಾದದ ಬಗ್ಗೆನೇ ಹೇಳ್ತಾರೆ ಅಂತ. ಹೌದು, ಅವರ ಒಂದೊಂದು ಆಶೀರ್ವಾದ ಇದೆಯಲ್ಲ, ಅದು ನಮಗೆ ಶಕ್ತಿ ಇದ್ದಂಗೆ. ಎಷ್ಟೋ ಜನ ಇವತ್ತಿಗೂ ಕೂಡ 4 ವರ್ಷ, 5 ವರ್ಷ, 6 ವರ್ಷ, 2 ವರ್ಷದಿಂದ ಪೂಜೆ ಮಾಡ್ತಾ ಬರ್ತಿದ್ದಾರೆ ರಾಯರನ್ನ. ಅವ್ರಿಗೆ ಭಕ್ತಿ ಇರುತ್ತೆ, ಇಲ್ಲ ಅಂತಲ್ಲ. ಆದರೆ ಏನೋ ಗೊತ್ತಿಲ್ಲ, ರಾಯರು ಒಂದನ್ನು ಕೂಡ ಆಶೀರ್ವಾದ ಮಾಡಿರಲ್ಲ ಹೂವಿನ ಮೂಲಕ. ಆದರೆ ನನಗೆ ಆ ರೀತಿ ಅಲ್ಲ, ನಾನು ಅಲಂಕಾರ ಮಾಡೋದಕ್ಕೆ ಶುರು ಮಾಡಿದಾಗಲೇ ರಾಯರು ನನಗೆ ಆಶೀರ್ವಾದಗಳನ್ನ ಕೊಡ್ತಾ ಹೋಗ್ತಾರೆ. ಎಷ್ಟು ನಾನು ಪ್ರತಿ ವಾರ ನೋಡ್ತಿರ್ತೀನಿ, ನಾನು ಎಲ್ಲೆಲ್ಲಿಂದ ರಾಯರು ಪ್ರತಿ ವಾರ ನನಗೆ ಆಶೀರ್ವಾದ ಮಿಸ್ ಮಾಡದೆ ಕೊಡ್ತಾರೋ ಅದೇ ಕಡೆ ಗಮನ ಕೊಟ್ಟು ನೋಡ್ತಿರ್ತೀನಿ, ಈ ಸಲ ಏನು ಮಾಡ್ತಾರೆ ರಾಯರು ನನಗೆ ಅಂತ. ಅಷ್ಟು ಆಶೀರ್ವಾದನ ಪ್ರತಿ ವಾರ ಯಾವ ಜಾಗದಿಂದ, ಇವಾಗ ಶ್ರೀಕೃಷ್ಣನ ಪಾದದಿಂದ ಆಗಲಿ ಅಥವಾ ಲಕ್ಷ್ಮೀ ನರಸಿಂಹ ಸ್ವಾಮಿ ಪಾದದಿಂದ ಆಗಲಿ, ತಾಯಿ ಚಾಮುಂಡೇಶ್ವರಿ ಅಮ್ಮನವರಿಂದ ಆಗಲಿ ಸಿಗುತ್ತಾ ಇಲ್ವೋ ಅಂತ ಅಂದ್ಕೊಳ್ತೀನಿ. ಬಟ್ ಎಲ್ಲವೂ ಕೂಡ ಆಶೀರ್ವಾದನ ರಾಯರು ಪ್ರತಿ ವಾರ ಹೇಗೆ ಮಾಡ್ತಾರೋ ಅದಕ್ಕಿಂತ ಹೆಚ್ಚಾಗಿ ಇವತ್ತು ನನಗೆ ಆಶೀರ್ವಾದನ ಮಾಡಿದ್ರು. ಅದರಲ್ಲೂ ಅಭಿಷೇಕ ಮಾಡ್ತಿರೋ ಸಮಯದಲ್ಲಿ ನಾನು ಅಂದ್ಕೊಂಡೇ ಇರಲಿಲ್ಲ. ಒಂದೊಂದು ಸಲ ನೀವು ಯಾರಾದರೂ ಆಶೀರ್ವಾದಗಳನ್ನ ಪಡ್ಕೊಂಡಿದ್ರೆ ರಾಯರಿಂದ ನೋಡ್ಬೋದು, ಆಶೀರ್ವಾದ ಕೊಡೋದಕ್ಕೂ ಮುಂಚೆ ಆ ಹೂವು ಅಲ್ಗಾಡುತ್ತೆ, ಇಲ್ಲ ಮುಂದೆ ಬರೋ ಹಾಗಾಗುತ್ತೆ. ಆದರೆ ನಾವು ಅಭಿಷೇಕ ಮಾಡ್ತಿರ್ಬೇಕಾದ್ರೆ ಇವತ್ತು ರಾಯರ ಬಲಭಾಗದಲ್ಲಿ ಶೇವಂತಿಗೆ ಮತ್ತು ಸಂಪಿಗೆ ಹೂವನ್ನ ಮಡಿಸಿದ್ದೆ, ಅಂದ್ಕೊಂಡೇ ಇರಲಿಲ್ಲ. ಒಂದು ಚೂರು ಕೂಡ ನನಗೆ ಕ್ಲೂ ಇರಲಿಲ್ಲ ರಾಯರು ಆಶೀರ್ವಾದ ಮಾಡ್ತಾರೆ ಅದು ಈ ಸಮಯದಲ್ಲಿ ಅಂತ. ಮೂರು ಹೂನ ಒಂದೇ ಬಾರಿ ರಾಯರು ಆಶೀರ್ವಾದ ಮಾಡಿದ್ರು. ಒಂದೊಂದು ಆಶೀರ್ವಾದನೂ ನನಗೆ ನೆನಪಿಸ್ಕೊಂಡಾಗ ಈಗಲೂ ಕೂಡ ಮೈ ರೋಮಾಂಚನ ಅಂತ ಅನ್ಸುತ್ತೆ. ತುಂಬ ಅಳು ಕೂಡ ನನಗೆ ಬಂತು. ಗುರುಸ್ತೋತ್ರ ಹೇಳ್ತಿರ್ಬೇಕಾದ್ರೆ ಕೊನೆ ಲೈನ್ಗಳಲ್ಲಿ ಸಿಕ್ಕಾಬಟ್ಟೆ ಕಣ್ಣಲ್ಲಿ ನೀರು ತುಂಬಿಕೊಂಡು ಜೋರಾಗಿ ಅಳೋದಕ್ಕೆ ಶುರು ಮಾಡಿದೆ. ಯಾಕೆ ಅಂತ ಅಂದರೆ ಗುರುಸ್ತೋತ್ರನ ಹೇಳ್ತಾ ಇದ್ನ ಮೊದಲು ಈ ಸಿಲ್ವರ್ ಕಲರಲ್ಲಿ ರಾಯರ ಮೂರ್ತಿ ಇದೆಯಲ್ಲ ಅದನ್ನು ನಾನು ನೋಡ್ತಾ ಇದ್ದೆ. ಶೇವಂತಿಗೆ ಹೂವು ಇತ್ತು. ನಾನು ನೋಡ್ತಾ ನೋಡ್ತಾ ರಾಯರೊಳಗಡೆ ಒಂದು ಅಪಾರವಾದ ನಂಬಿಕೆ, ಪ್ರೀತಿ, ವಿಶ್ವಾಸನ ಕಾಣ್ತಾ ಇದ್ದೀನೇನೋ ಒಂಥರ ರಾಯರಂದರೆ ನಂಬಿಕೆ ಆ ಥರ ಫೀಲ್ ಮಾಡ್ತಾ ಇದ್ದೆ. ಮಾಡ್ತಾ ಮಾಡ್ತಾ ರಾಯರು ನಿಂಗೆ ಏನು ಬೇಕು ಕೇಳ್ಕೊ ಅಂತ ಹೇಳ್ದಂಗಾಯಿತು. ನನಗೆ ದುಃಖ ತಡೆಯೋದಕ್ಕಾಗಲಿಲ್ಲ. ಏನಂತ ಕೇಳೋದು, ಎಲ್ಲವೂ ಕೂಡ ನಿಮಗೆ ಗೊತ್ತು, ನಾನು ಇದೇ ಬೇಕು ಇದೇ ಬೇಡ ಅಂತ ಹೇಗೆ ಕೇಳಲಿ ಅಪ್ಪ, ಎಲ್ಲ ಕೂಡ ನಿನಗೆ ಗೊತ್ತು ಅಂತ ನಾನು ಹೇಳ್ತಾ ಇದ್ದೆ. ಅದೇ ಸಮಯಕ್ಕೆ ರಾಯರು ಒಂದು ಶೇವಂತಿಗೆ ಹೂನ ಆಶೀರ್ವಾದವಾಗಿ ಮಾಡಿದ್ರು. ಒಂಥರ ನಿಜ ಆ ಕ್ಷಣ ನನಗೆ ತುಂಬ ಬಾರಿ ರಾಯರು ಆಶೀರ್ವಾದ ಮಾಡಿದ್ದಾರೆ. ಆ ಕ್ಷಣನ ನನಗೆ ಇವತ್ತು ಮರೆಯೋದಕ್ಕಾಗಲ್ಲ, ಆ ರೀತಿ ಆಶೀರ್ವಾದನ ಮಾಡಿದ್ರು. ಇನ್ನು ಹನುಮಾನ್ ಚಾಲೀಸ್ ಹೇಳ್ತಿರ್ಬೇಕಾದ್ರೂ ಕೂಡ ಆಶೀರ್ವಾದನ ಮಾಡಿದ್ರು. ನಾನು ಫಸ್ಟು ರಾಯರನ್ನ ಅಲಂಕಾರ ಎಲ್ಲ ಮಾಡಿ ಆದಮೇಲೆ ಒಂದು ಫೋಟೋ ಹಾಕ್ತೀನಿ, ನೋಡ್ಬೋದು. ಈ ಕೊನೆ ವಿಡಿಯೋನು ನೋಡ್ಬೋದು. ಇವಾಗ ಸಂಜೆ ದೇವ್ರ ಮನೆಗೆ ಬಂದಾಗ ಪೂಜೆ ಮಾಡ್ತಾ ಬೆಳಗ್ಗೆ ಕೂತಿದ್ದಾಗಲೇ ಸಾಕಷ್ಟು ಬಾರಿ ಹೂಗಳನ್ನ ನಾನು ಚೇಂಜ್ ಮಾಡ್ತಾನೆ ಇದ್ದೆ. ಯಾಕಂದರೆ ನಾನು ಮುಡ್ಸಿದ ಹೂನೆಲ್ಲ ರಾಯರು ಆಶೀರ್ವಾದವಾಗಿ ಕೊಡ್ತಾನೆ ಇದ್ರು. ಒಂದು 10 ನಿಮಿಷ ಬಿಟ್ಟು, ಒಂದೊಂದ್ಸಲ ಅರ್ಧ ಗಂಟೆ ಬಿಟ್ಟು, ಒಂದೊಂದ್ಸಲ ತಕ್ಷಣನೇ ಕೊಡ್ತಿದ್ರು ರಾಯರು. ಒಂಥರ ಚೆನ್ನಾಗಿತ್ತು. ಮತ್ತು ಅಮ್ಮನವ್ರ ಪಾದದಿಂದ ಕೂಡ ನಾನು ಆಶೀರ್ವಾದನ ಪಡ್ಕೊಂಡೆ. ಪೂಜೆ ಆದಮೇಲೆ ಏನು ಮಾಡ್ತಿದ್ದೆ ನಾನು, ರಾಯರ ಮುಂದೆ ಕುತ್ಕೊಂಡು ಪ್ರತಿ ವಾರ ಏನು ಸ್ವಾಮಿ ನಾನು ಮಾಡಿದ ಪೂಜೆ ಇಷ್ಟ ಆಯ್ತಾ, ಏನಾದರೂ ತಪ್ಪಿದ್ರೆ ಕ್ಷಮಿಸಿ ಅಂತ ಕೇಳ್ಕೊಳ್ತಿದ್ದೆ. ಆದರೆ ಇವತ್ತು ಆ ರೀತಿ ಕೇಳೋದಕ್ಕೆ ಹೋಗಲಿಲ್ಲ. ಯಾಕಂದರೆ ಅಷ್ಟು ಬಾರಿ ಬಾರಿ ರಾಯರು ಆಶೀರ್ವಾದ ಮಾಡ್ತಾ ಇದ್ರು ಮಾಡ್ತಾ ಇದ್ರು. ಒಂದು ದಾಸವಾಳ ಹೂ ಮುಡಿಸ್ತೀಯಾ, ಅದು ಕೂಡ ನನಗೆ ಆಶೀರ್ವಾದವಾಗಿ ಸಿಗೋದು. ಕೊನೆಗೆ ಸಾಕಪ್ಪ ನನಗೆ ನಿಮ್ಮ ಆಶೀರ್ವಾದ ಅಂತ ಅನ್ನೋಷ್ಟು ಆಶೀರ್ವಾದನ ಮಾಡಿದ್ರು. ಮಧ್ಯಾಹ್ನ ಕೂಡ ರಾಯರು ಆಶೀರ್ವಾದನ ಮಾಡಿದ್ರು. ಒಂಥರ ಆಶೀರ್ವಾದ ಆಶೀರ್ವಾದ ಅನ್ನೋದೇ ಆಗೋಯ್ತು ಇವತ್ತಿನ ವಿಡಿಯೋದಲ್ಲಿ ಅಂತ ಅನ್ಸುತ್ತೆ. ಇರಲಿ, ಅದೊಂಥರ ಸಂತೋಷ. ನೀವು ಏನೇ ನಿಮ್ಮ ಹತ್ರ ಎಷ್ಟೇ ಬೆಲೆ ಬಾಳೋ ವಸ್ತುಗಳಿರಲಿ, ಎಷ್ಟೇ ನೀವು ತೃಪ್ತಿಯಿಂದ ಜೀವನನ ನಡೆಸ್ತಿರ್ಲಿ, ಆದರೆ ರಾಯರಿಂದ ಅಥವಾ ಭಗವಂತನಿಂದ ಒಂದು ಆಶೀರ್ವಾದನ ಪಡ್ಕೊಳ್ತೀವಲ್ಲ, ಅದು ಯಾವುದಕ್ಕೂ ಸಮ ಆಗಲ್ಲ, ಅಷ್ಟು ಸಂತೋಷನ ಕೊಡುತ್ತೆ. ಹಾಗಾಗಿ ಆಶೀರ್ವಾದ ಆಶೀರ್ವಾದ ಅಂತ ಸ್ವಲ್ಪ ಜಾಸ್ತಿ ಟೈಮು ಹೇಳ್ಬಿಟ್ಟೆ.
ಜುಲೈ 6ನೇ ತಾರೀಕಿಂದ ಚಾತುರ್ಮಾಸ್ಯ ಶುರುವಾಗುತ್ತೆ. ನಿಮ್ಮೆಲ್ರಿಗೂ ಆಲ್ರೆಡಿ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. ಶ್ರೀ ಮಹಾವಿಷ್ಣು ಕ್ಷೀರಸಾಗರದಲ್ಲಿ ನಿದ್ರೆಗೆ ಜಾರ್ತಾರೆ. ಇನ್ನು 4 ಮಂತ್ಸು ರಾಯರಾಗಲಿ ಯಾವುದೇ ಯತಿಗಳಾಗಲಿ 4 ತಿಂಗಳವರೆಗೂ ತಮ್ಮ ಪಾದನ ಕೆಳಗಡೆ ಇಳಿಸಿ ಓಡಾಡಲ್ಲ ಅನ್ನೋದನ್ನು ನಾನು ಕೇಳಿದ್ದೀನಿ. ಯಾವುದೇ ಹುಳು ಉಪ್ಪಟ್ಟುಗಳನ್ನ ತುಣಿಯಲ್ಲ, ಒಂದೇ ಕಡೆ ಕೂತಿರ್ತಾರೆ ಧ್ಯಾನ ಮಾಡ್ತಾ ಅಂತಲೂ ಕೂಡ ನಾನು ಕೇಳಿದ್ದೀನಿ. ಈ ತಿಂಗಳುಗಳಲ್ಲಿ ಒಂದೊಂದು ತಿಂಗಳು ಒಂದೊಂದು ರೀತಿ ನಾವು ರಾಯರಿಗೆ ನೈವೇದ್ಯ ಸಮರ್ಪಣೆನ ಮಾಡಬಾರ್ದು. ಜುಲೈ 6ರಿಂದ ಅಂದರೆ 6ನೇ ತಾರೀಕಿಂದ, ಅವತ್ತು ಆಲ್ರೆಡಿ ಏಕಾದಶಿ ಇರೋದ್ರಿಂದ ನಾವೇನು ನೈವೇದ್ಯ ಮಾಡಲ್ಲ. ಇನ್ನು ಮುಂದೆ ಬರೋ ಗುರುವಾರ ಆಗಲಿ, ಪ್ರತಿನಿತ್ಯ ನಿಮ್ಮ ಮನೆಗಳಾಗಲಿ ರಾಯರಿಗೆ ಬಾಳೆಹಣ್ಣು ನಿಷೇಧ. ಇನ್ನೊಂದು ತಿಂಗಳು ಕಂಪ್ಲೀಟ್ ಆಗಿ ಮುಗಿಯೋವರೆಗೂ ರಾಯರಿಗೆ ಬಾಳೆಹಣ್ಣು ನೈವೇದ್ಯ ಮಾಡಬೇಡಿ. ಇನ್ನು ಮತ್ತೆ ನೆಕ್ಸ್ಟ್ ಮಂತ್ ಬಂದಾಗ ಆ ತಿಂಗಳು ಯಾವುದು ನಾವು ರಾಯರಿಗೆ ನೈವೇದ್ಯ ಮಾಡಬಾರ್ದು ಅನ್ನೋದನ್ನು ತಿಳಿಸ್ತೀನಿ. ನನಗೆ ಈ ಚಾತುರ್ಮಾಸ ಸಮಯದಲ್ಲಿ ಹಳೇದು 1.5 ವರ್ಷದ ಹಿಂದಂದು ಆ ಅನುಭವನೂ ಕೂಡ ಇಲ್ಲೇ ತಿಳಿಸ್ತೀನಿ. ನಾನು ಸಾಮಾನ್ಯವಾಗಿ ಮನೆಗೆ ರಾಯರನ್ನ ಪೂಜಿಸೋದಕ್ಕೆ ಶುರು ಮಾಡಿದ್ಮೇಲೆ ಕಲ್ಸಕ್ಕರೆನ ತರಿಸ್ಕೊಳ್ತಿದ್ದೆ, ಸ್ವಲ್ಪ ಜಾಸ್ತಿ ತರಿಸಿಟ್ಕೊಳ್ತಿದ್ದೆ, ಮುಗ್ದೋದಾಗ ಹೇಳ್ತಿದ್ದೆ. ಈ ಸಲನೂ ಹಾಗೆ ನಾನು ಕಲ್ಸಕ್ಕರೆ ಬೇಕು ಅಂತ ಬರೆದಿದ್ದೆ. ನಮ್ಮ ಮನೆಯವ್ರು ಹೋಗಿ ತಗೊಂಡು ಬಂದಿದ್ರು. ಬರ್ದಾಗ ಕಲ್ಸಕ್ಕರೆ ಕೊಡೋ ಅಂಥವ್ರು ಯಾವಾಗಲೂ ರೆಡ್ ಕಲರ್ ಕಲ್ಸಕ್ಕರೆನ ಕೊಟ್ಟು ಕಳಿಸ್ತಿದ್ರು. ಒಂದ್ಸಲ ಏನು ಮಾಡಿದ್ರು ಅಂದರೆ ಕೆಂಪು ಕಲ್ಸಕ್ಕರೆ ಬದಲು ಬಿಳಿ ಕಲ್ಸಕ್ಕರೆನ ಕೊಟ್ಟು ಕಳ್ಸಿದ್ರು, ಅದೇ ಚಾತುರ್ಮಾಸ್ಯ ಟೈಮಲ್ಲಿ. ನಾನು ಇದೇನಿದು, ನಾನು ಕಲ್ಸಕ್ಕರೆ ಬರೆದಿದ್ರೆ ಬಿಳಿ ಕಲ್ಸಕ್ಕರೆನ ತಂದಿದ್ದೀರಲ್ಲ, ಯಾವತ್ತೂ ರೆಡ್ ಕಲ್ಸಕ್ಕರೆ ತಾನೇ ತರ್ತಿದ್ದು, ತೊಗೊಂಡೋಗಿ ವಾಪಸ್ ಕೊಡಿ, ನನಗೆ ರೆಡ್ ಕಲ್ಸಕ್ಕರೆ ಬೇಕು, ತೊಗೊಂಡು ಬನ್ನಿ ಅಂತ ಹೇಳಿದೆ. ಆಮೇಲೆ ಅವರು ಒಂದೆರಡು ದಿನ ಆದರೂ ಹೋಗೋದಕ್ಕೆ ಆಗಲಿಲ್ಲ, ಅದನ್ನು ಚೇಂಜ್ ಮಾಡೋದಕ್ಕೆ. ಹಾಗೆ ಇತ್ತು ಮನೇಲಿ. ಯಾಕೋ ಈ ಕಲ್ಸಕ್ಕರೆನ ತೊಗೊಂಡೋಗಿ ವಾಪಸ್ ಕೊಟ್ಟು ರೆಡ್ ಕಲ್ಸಕ್ಕರೆನ ತರೋದಕ್ಕೆ ಆಗ್ತಿಲ್ವಲ್ಲ ಅಂತ ಅಂದ್ಕೊಳ್ತಿದ್ದೆ. ಅದೇ ಟೈಮಕ್ಕೆ ನಮ್ಮ ಮನೆಯವರು ಅವ್ರದ್ದೊಂದು ಪರ್ಸ್ನಲ್ ವಿಚಾರಕ್ಕೆ ರಾಯರ ಮಠಕ್ಕೆ ಹೋಗ್ಬಿಟ್ಟು 2 ದಿನ ಇತ್ತು ಅವ್ರಿಗೆ, ಏನೋ ಒಂದು ವಿಚಾರವಾಗಿ ಹೋಗ್ಬಿಟ್ಟು ರಾಯರ ಮಠದಲ್ಲಿ ಪುರೋಹಿತ್ರನ್ನ ಕೇಳಿದ್ರಂತೆ, ರಾಯರಿಗೆ ಏನಾದರೂ ತಂದ್ಕೊಡ್ಬೋದಾ ಅಂತ. ಅದಕ್ಕೆ ಅವ್ರು ಹೇಳಿದ್ರಂತೆ, ತಂದ್ಕೊಡೋದಿದ್ರೆ ನೀವು ಬಿಳಿ ಕಲ್ಸಕ್ಕರೆ ಮಾತ್ರ ತಂದ್ಕೊಡ್ಬೇಕು ಅಂತ ಹೇಳಿದಾಗ, ಆಮೇಲೆ ಅವರು ನನಗೆ ಮನೇಲಿ ಬಂದು ಹೇಳಿದ್ರು, ಯಾಕೆ ಯಾವಾಗಲೂ ನಮಗೆ ರೆಡ್ ಕಲ್ಸಕ್ಕರೆನ ಮನೆಗೆ ತರಿಸ್ಕೊಳ್ತಿದ್ದೋ ಸಾಮಾನು ಲೀಸ್ಟಲ್ಲಿ, ಈ ಸಲ ಬಿಳಿ ಕಲ್ಸಕ್ಕರೆ ಮನೆಗೆ ಬಂದಿದೆ ಅಂದರೆ ಈ ಸಮಯದಲ್ಲಿ ರಾಯರಿಗೆ ರೆಡ್ ಕಲ್ಸಕ್ಕರೆನ ಸಮರ್ಪಣೆ ಮಾಡಬಾರ್ದಂತೆ, ಬಿಳಿ ಕಲ್ಸಕ್ಕರೆನ ನಾವು ಎಷ್ಟು ಬೇಕಾದರೂ ತೊಗೊಂಡೋಗಿ ಕೊಡ್ಬೋದು ಅಂತ ರಾಯರ ಮಠದಲ್ಲಿ ಹೇಳಿದ್ರು ಅಂತ ಹೇಳಿದಾಗ ನನಗೆ ತುಂಬ ಆಶ್ಚರ್ಯ ಆಯಿತು. ಯಾಕಂದರೆ ಯಾವಾಗಲೂ 1.5 ವರ್ಷ ನಾನು ರೆಡ್ ಕಲ್ಸಕ್ಕರೆನೇ ತರಿಸಿ ರಾಯರಿಗೆ ಹಾಲೊಳಗಡೆ ಹಾಕಿ ನೈವೇದ್ಯ ಮಾಡ್ತಿದ್ದೆ. ಈ ಸಲ ಬಿಳಿ ಕಲ್ಸಕ್ಕರೆ ನಾನು ಗೊತ್ತಿಲ್ಲದೆ ಇದ್ದರೂ, ನಾನು ಮಾಮೂಲಿ ಕಲ್ಸಕ್ಕರೆ ಅಂತ ಬರೆದ್ರು ಬಿಳಿ ಕಲ್ಸಕ್ಕರೆ ನಮ್ಮ ಮನೆಗೆ ಬಂತು. ಕಾರಣ ಏನಂದರೆ ಈ ತಿಂಗಳುಗಳಲ್ಲಿ ನಾವು ರಾಯರಿಗೆ ಬಿಳಿ ಕಲ್ಸಕ್ಕರೆನ ಬಳಸಬೇಕು, ಕೆಂಪು ಕಲ್ಸಕ್ಕರೆನ ಬಳಸಬಾರ್ದು. ಬೇಕಾದರೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಿಮ್ಮೂರಲ್ಲಿರುವಂತಹ ರಾಯರ ಮಠಗಳಲ್ಲಿ ಹೋಗಿ ವಿಚಾರಣೆ ಮಾಡಿ. ಈ ರೀತಿಯಾಗಿ ಸಾಕಷ್ಟು ಅನುಭವಗಳು ನನಗೆ ನಮ್ಮನೇಲಿ ರಾಯರಿಂದ ಆಗಿದೆ. ಅದರಲ್ಲೂ ಈ ರೀತಿ ಪೂಜೆ ವಿಚಾರಗಳಲ್ಲಿ, ಅವ್ರಿಗೊಂದು ನೈವೇದ್ಯ ಸಮರ್ಪಣೆ ಮಾಡೋ ವಿಚಾರಗಳಲ್ಲಿ ನನಗೆ ಗೊತ್ತಿಲ್ಲ ಅಂದರೂ ರಾಯರು ಹೇಗಾದರೂ ಅದನ್ನು ನನಗೆ ತಿಳಿಸ್ಕೊಡ್ತಾ ಬಂದಿದ್ದಾರೆ.
ಇನ್ನು ಭಾನುವಾರ 6ನೇ ತಾರೀಕು ಶಯನಿ ಏಕಾದಶಿ ಇದೆ. ಯಾರಿಗೆಲ್ಲ ಮಾಡೋದಕ್ಕೆ ಉಪವಾಸದಲ್ಲಿದ್ದು ಸಾಧ್ಯ ಆಗುತ್ತೋ ಅಂಥವರು ಶಯನಿ ಏಕಾದಶಿನ ಆಚರಣೆನ ಮಾಡಿ, ತುಂಬಾ ಒಳ್ಳೆಯದು. ನಿಮ್ಮ ಪಾಪಕರ್ಮ ವಿಮೋಚನೆ ಜೊತೆಗೆ ಪುಣ್ಯ ಅನ್ನೋದನ್ನು ಸಂಪಾದನೆ ಮಾಡಿ ರಾಯರಿಗೂ ಕೂಡ ತುಂಬ ಹತ್ತಿರ ಆಗ್ತೀರಾ. ಇವಾಗ ನೋಡಿ, ನಾನು ಬೆಳಗ್ಗೆ ಮುಡಿಸಿದಂತಹ ಹೂವು ತಾಯಿ ಚಾಮುಂಡೇಶ್ವರಿ ಅಮ್ಮನವ್ರಿಗೆ ಸಂಜೆ ಬಂದು ದೀಪ ಹಚ್ಚಿ ರಾಯರ ಮುಂದೆ ಒಂದು ವಿಡಿಯೋನ ತಗೊಳ್ತಿದ್ದೆ. ಬೆಳಗ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ರು ಅಲಂಕಾರ ಮಾಡಿದಾಗ, ಇವಾಗ ಹೇಗೆ ಕಾಣಿಸ್ತಿದ್ದಾರೆ ಅಂತ ನೋಡಬೇಕು ಅಂತ. ಆ ಸಮಯದಲ್ಲೂ ಕೂಡ ಬೆಳಗ್ಗಿನ ಜಾವ ಮಾಡಿಸಿರೋ ಹೂವು ಅಮ್ಮನವರಿಂದ ಆಶೀರ್ವಾದವಾಗಿ ಸಿಕ್ತು. ಎಷ್ಟೊಂದು ನಾವು ಹತ್ರ ಆಗ್ತೀವಿ ರಾಯರಿಗೆ ಅಥವಾ ಭಗವಂತನಿಗೆ ಅಂದರೆ ಈ ಏಕಾದಶಿ ಆಚರಣೆನ ಮಾಡ್ತಾ ಹೋಗಬೇಕು. ಒಂದು ತಿಂಗಳು 2 ತಿಂಗಳಲ್ಲ, ನಿಮ್ಮ ಕೈಲಿ ಸಾಧ್ಯ ಆಗೋವರೆಗೂ, ನಿಮಗೆ ಆರೋಗ್ಯ ಚೆನ್ನಾಗಿ ಗಟ್ಟುಮುಟ್ಟಾಗಿ ಇದ್ದೀವಿ ಅನ್ನೋವರೆಗೂ ಏಕಾದಶಿ ವ್ರತಾಚರಣೆನ ಮಾಡಬೇಕು. ಎಷ್ಟು ಕನೆಕ್ಟ್ ಆಗಿದ್ದೀನಿ ನಾನು ರಾಯರಿಗೆ ಅಂದರೆ, ನಾನು ಅಂದ್ಕೊಳ್ಳೋದೇ ಇಲ್ಲ ನನಗೆ ಹೀಗೆಲ್ಲ ಬೇಕು ಆಶೀರ್ವಾದ ಅಂತ. ಒಂದೇ ಕೇಳೋದು, ಏನಪ್ಪ ನಾನು ಮಾಡಿದ ಪೂಜೆ ನಿಮಗೆ ಸರಿ ಅನ್ನಿಸ್ತಾ, ಏನಾದರೂ ತಪ್ಪಿದರೆ ಕ್ಷಮಿಸಿ, ಒಪ್ಪಿಗೆ ಆಗಿದ್ರೆ ಹೇಗಾದರೂ ನನಗೆ ಸೂಚನೆ ಕೊಡಿ ಅಂತ. ನಾನು ಕೇಳದೇ ಇದ್ರೂ ಇವತ್ತುವರೆಗೂ ನಮ್ಮ ದೇವ್ರ ಮನೇಲಿ ನನಗೆ ರಾಯರು ಯಥೇಚ್ಛವಾಗಿ ಆಶೀರ್ವಾದನ ಮಾಡ್ತಾ ಬರ್ತಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ನಾನೆಲ್ಲ ಕಷ್ಟಗಳನ್ನ ದೂರ ಮಾಡಿ ಇಷ್ಟಾರ್ಥಗಳನ್ನ ಒಂದೊಂದಾಗೆ ಕೊಡ್ತಾ ಬರ್ತಿದ್ದಾರೆ. ರಾಯರ ಅನುಗ್ರಹ ಅನ್ನೋದು ಬಹಳ ಮುಖ್ಯ. ಆ ಕಾರಣಕ್ಕೆ ನೀವು ಕೂಡ ಏಕಾದಶಿ ಆಚರಣೆನ ಮಾಡಿ ರಾಯರ ಅನುಗ್ರಹನ ಪಡ್ಕೊಳ್ಳಿ. ಸಾಧ್ಯ ಇಲ್ಲ, ನಮ್ಗೆ ಆರೋಗ್ಯ ಸಮಸ್ಯೆ ಇದೆ, ಡಾಕ್ಟ್ರು ಹಾಗೆ ಹೇಳಿದ್ದಾರೆ ಹೀಗೆ ಹೇಳಿದ್ದಾರೆ, ನಮ್ಮ ಕೈಲಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ನೋರು ಕೂಡ ರಾಯರ ನಾಮಸ್ಮರಣೆನ ಮಾಡ್ತಾ ಮಾಮೂಲಿಯಾಗಿ ನಿಮ್ಮ ಮನೇಲಿ ಅವಲಕ್ಕಿ ಉಪ್ಪಿಟ್ಟು, ಸಿಹಿ ಅವಲಕ್ಕಿ, ರವೆ ರೊಟ್ಟಿ, ರಾಗಿ ಗಂಜಿ ಈ ರೀತಿ ಸೇವನೆನ ಮಾಡಿಕೊಂಡು, ಜೊತೆಗೆ ಹಾಲು, ಹಣ್ಣು, ಎಳ್ನೀರು, ಕಾಫಿ, ಟೀ ಇದನ್ನೆಲ್ಲ ಕುಡ್ಕೊಂಡು, ಯಾರು ಉಪವಾಸ ಮಾಡೋದಕ್ಕೆ ಸಾಧ್ಯ ಇಲ್ಲ, ಆರೋಗ್ಯ ಸಮಸ್ಯೆ ಇದೆ ಅಂತ ಹೇಳ್ತಿರಲ್ಲ ಅಂಥವ್ರು ರಾಯರ ನಾಮಸ್ಮರಣೆ ಜೊತೆಗೆ ವಿಷ್ಣು ಸಹಸ್ರನಾಮನ ಹೇಳ್ತಾ ಅವರ ಅನುಗ್ರಹನ ಪಡ್ಕೊಂಡು ಶಯನಿ ಏಕಾದಶಿನ ಆಚರಣೆ ಮಾಡಿ. ಏನೋ ಒಂಥರ ಖುಷಿ ರಾಯರನ್ನ ಪೂಜಿಸೋದ್ರಿಂದ ಸಿಗೋಷ್ಟು ಇನ್ಯಾವುದ್ರಿಂದನೂ ನನಗಂತೂ ಸಿಗಲ್ಲ. ಅಷ್ಟು ಸಂತೋಷ, ಅಷ್ಟು ಸಂಭ್ರಮ ಅನ್ನೋದು ಇರುತ್ತೆ ರಾಯರನ್ನ ಪೂಜಿಸಿದ ದಿನ. ಒಂಥರ ಚೆನ್ನಾಗಿತ್ತು ಟೋಟಲಾಗಿ ಹೇಳಬೇಕಂದ್ರೆ ಇವತ್ತು ನಮ್ಮ ಮನೇಲಿ ರಾಯರ ಸೇವೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ರಾಯರ ಹತ್ರ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.